ತಾಳತ್ ಮನೆಯ ಬಳಿ ಕಾರೊಂದು ಬೆಂಕಿಗೆ ಹೊತ್ತಿಕೊಂಡು ಉರಿದ ಘಟನೆ ನಡೆದಿದೆ. ಮಡಿಕೇರಿ mangalore ರಸ್ತೆಯ ತಾಳತ್ ಮನೆಯ ಬಳಿ ಡಸ್ಟರ್ ಕಾರ್ನಲ್ಲಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣವೇ ಕಾರಿನಲ್ಲಿದ್ದವರು ಹೊರ ಬಂದಿರುವುದರಿಂದ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಿದ್ದಾರೆ. ಅಷ್ಟಾಗಲಲ್ಲೇ ಕಾರು ಬೆಂಕಿಗಾಹುತಿಯಾಗಿದೆ.
ನಮ್ಮ ಗಾಡಿ ತೆಗೆದ್ರಾಗ ಅಂತ ಬ್ಯಾಕಿಗೆ. ಓ ಅಣ್ಣ, ಓ ಅಣ್ಣ, ಹಾಕ್ಬೇಡಣ್ಣ, ಓ ಹಾಕ್ಬೇಡಣ್ಣ, ಸುಮ್ಮನೆ ಇರ್ರಿ ನೀವು, ತಮಾಷೆ ಆಡ್ಬೇಡಿ ನೀವು. ಅವ್ನು ಫುಲ್ಲು ಟೈಟ್ ಆಗಿದೆ, ನೀನೇ ಮಾಡಲಿ, ಏನು ಬೇಕು ಏನ ಬೇಕಾದ್ರೆ ಮಾಡಲಿ. ಅಲ್ಲಿಂದ ಹೊರಟಿದ್ರೆ ಬಂತಂತ ಈ ಕಡೆ. ಅಲ್ಲಿ ನೋಡಿ, ದೂರ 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 ದೂರ. ಹೆಂಗೆ ಹಿಡಿತುಂಟು ನೋಡಿ ಬೆಂಕಿ. ಇಲ್ಲ ಸರ್, ಅವರು ಇಳಿದ್ರು, ಅವರು ಇಳಿದ್ರು.